ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆ ಹೇಗೆ ಆಚರಿಸ್ತಾರೆ ಅಂತ ಅಂದ್ಬಿಟ್ಟು ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ಈ ಪೂಜೆ ಗಣೇಶ ಚತುರ್ಥಿ ದಿವಸ ತುಂಬ ಒಳ್ಳೇದಂತ ಹೇಳಿದರು. ಹಾಗಾಗಿ ಅದಕ್ಕೆ ಈಗ ಪೂಜೆ ಇಟ್ಕೊಂಡಿದ್ದೀವಿ. ಪೂಜೆ ಜಾಸ್ತಿ ಹುಣ್ಣಿಮೆ ದಿವಸನೇ ಈ ಪೂಜೆ ಮಾಡೋದು. ಬನ್ನಿ, ಈಗ ಸತ್ಯನಾರಾಯಣ ಸ್ವಾಮಿ ಪೂಜೆ ಸ್ಟಾರ್ಟ್ ಆಗ್ತಾ ಇದೆ. ಬನ್ನಿ ಎಲ್ಲರೂ ನೋಡೋಣ. ನೀವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಸರ್ವಭೂತಾನಾಂ ತಾಮಿಹ ಭವಭಯೇ ಶ್ರಿಯಂ ನಾನಾವಿಧಸ್ಸವಿಧ ಪರಿಮಳಗಂಧಾಂ ಧಾರಯಾಮಿ. ರೋಚನೋ ರೋಚಮಾನಃ ಕಲ್ಯಾಣಹರಿದ್ರಾಚೂರ್ಣಂ ಸಮರ್ಪಯಾಮಿ. ಓಂ ಅಕ್ಷತಾಂಧವಲಾಂ ದಿವ್ಯಾಸನತಂಡಲಮಿಶ್ರಿತಾಮರ್ಪಯಾಮಿ. ಮಹಾಭಕ್ತ್ಯ ಪ್ರಸೀದ ಪರಮೇಶ್ವರ. ಅಕ್ಷತಾನ್ ಶಿರಸಿಂ ಧಾರಯತ್. ಓಂ ಪ್ರಕೃಷ್ಟಪಾಪನಾಶಾಯ ಪ್ರಕೃಷ್ಟ ಪ್ರಸಿದ್ಧಯೇ ಪ್ರದಕ್ಷಿಣಂ ಕರೋಮಿ ಪ್ರಸೀದ ಪರಮೇಶ್ವರ. ಸರ್ವಾರ್ಥದಾತನೋಪಾಯ ಸರ್ವೈಶ್ವರ್ಯಾः ಪ್ರದಾಯಕ ಶ್ರೀಗುರುದೇವತಾಭ್ಯಾಯ ವಂದಿತಾಯ ನಮೋ ನಮಃ. ತದೇವ ಲಗ್ನಂ ಸುಜಲಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪದೇ ಲಕ್ಷ್ಮೀಪದೇ ಸರ್ಪೇಭ್ಯೋ ಏಕೆ ಚ ಪೃಥಿವೇ ಮನೋ ಯೇ ಅಂತರಿಕ್ಷೇ ದಿವಿತೇಭ್ಯೋ ಸರ್ಪೇಭ್ಯೋ ನಮಃ. ಓಂ ತದೇವ ಲಗ್ನಂ ಓಂ ದೇವೀಂ ವಾಚಮಜನಯಂತ ದೇವಾಃ ತಾಂ ವಿಶ್ವರೋ ಭಾವಶವಾ ವದಂತಿ ಸಾ ನೋ ಮಂತ್ರೇಶಮೂರ್ತಿಂ ಸಹಾನಾ ಸರ್ವಾಗಸ್ಮಾನುಪಸಷ್ಟತೈತು ಸುಹಮುಹೂರ್ತೋऽस्तु ಸುಪ್ರತಿಷ್ಠಿತಮಸ್ತು. ವಾಗರ್ತ ಇವ ಸಂವೃತ್ತ ವಾಗರ್ತ ಪ್ರತಿಪತ್ತಯೇ ಜಗದಾಪಿತರೋ ವಂದೇ ಪಾರ್ವತಿ ಪರಮೇಶ್ವರ.
ಆರೋಗ್ಯ ಸಮಸ್ಯೆ, ವ್ಯಾಪಾರದಲ್ಲಿ ನಷ್ಟ, ಎಲ್ಲ ಸಂಕಲ್ಪಗಳು ತಮ್ಮ ಇಷ್ಟಾರ್ಥ ಅಂದರೆ ಸಂಕಲ್ಪ ಮಾಡಿಕೊಂಡು ಈ ಪೂಜೆ ಮಾಡ್ತಾರೆ. ಈ ಪೂಜೆ ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಮಾಡ್ತಾರೆ. ದೇವಸ್ಥಾನದಲ್ಲಿ ಸಾಮೂಹಿಕ ಪೂಜೆ ಮಾಡ್ತಾರೆ. ಈ ಪೂಜೆನ ಹಳೆ ಕಾಲದಿಂದನೂ ಆಚರಿಸ್ಕೊತಾ ಬಂದಿದ್ದಾರೆ. ನಿಮ್ಮ ಕಷ್ಟಗಳೆಲ್ಲವೂ ಪರಿಹಾರವಾಗುತ್ತೆ. ಕೆಲವರು ದೇವಸ್ಥಾನದಲ್ಲೂ ಈ ಪೂಜೆ ಮಾಡ್ತಾರೆ. ಹಿರಿಯರು ಆಗಿನ ಕಾಲದಿಂದ ಈ ವ್ರತ ಆಚರಣೆ ಮಾಡ್ಕೊತಾ ಬಂದಿದ್ದರು. ಈಗ ನಾವು ಈ ಪೂಜೆನ ಆಚರಿಸ್ತಾ ಇದ್ದೀವಿ.
ನಮೋऽಸ್ತು ಸರ್ಪೇಭ್ಯೋ ये च ಪೃಥಿವೇ ಮನೋ ಯೇ ಅಂತರಿಕ್ಷೇ ದಿವಜಭ್ಯೋ ನಮಃ. ಅಸ್ಮಿನ್ ಮಂಡಲಬಿಂಬೆ ವಾ ಓಂ ಭೋಃ ಓಂ ಭುವಃ ಓಂ ಸ್ವಃ. ಅಸ್ಮಿನ್ ಮಂಡಲಬಿಂಬೆ ವಾ ಓಂ ಭೋಃ ಓಂ ಭುವಃ ಓಂ ಸ್ವಃ ಓಂ ಭೂರ್ಭುವಃ ಸ್ವಃ. ಕಂಕಣमध्ये ಓಂ ಭೋಃ ಓಂ
ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಪುರುಷರು, ಮಹಿಳೆಯರು ಯಾವುದೇ ಭೇದ ಇಲ್ಲದೆ ಎಲ್ಲರೂ ಆಚರಿಸ್ಬೋದು. ಇದು ಅಷ್ಟು ಶ್ರೇಷ್ಠ ಈ ಪೂಜೆ. ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಯಾರು ಕರೆದಿಲ್ಲ ಅಂದರೂ ಆ ಪೂಜೆ ಕುತ್ಕೊಳೋದೇ ಒಂದು ಪುಣ್ಯ ಪ್ರಾಪ್ತಿಯಾಗುತ್ತೆ.
ಓಂ ವಿಶ್ವೇದಾತಿ ಸವನೆ ಸಪ್ರವಾಚಯಾ ಜಗತ್ತಾಮಕವನಿಂದ್ರ ಸನ್ಮತೆ ಪಾರಾವತಂ ಯತ್ಪುರಸಂವ್ರತಂ ವಸ್ವವಾರಣ ಸರ್ವಾಯ ಋಷಿಬಂಧವೇ ಇತಿ ಮಂತ್ರೇಣ ಕಂಕಣಂ ಧಾರಯಾಮಿ. ಸಂತ್ವಾ ಸಿಂಚಾಮಿ ಪ್ರಜಾಮಾಯುಧನಂ ಚಾಂ ದೀರ್ಘಮಾಯುಃ ಶತಮಾನಂ ಭವತಿ ಶತಮೈಶ್ವರ್ಯ.
ಓಂ ಬೃಹತ್ಸಾಮಕ್ಷತ್ರಬೃಹದ್ವರಷ್ಟ್ರಿಯಂ ದೃಷ್ಟಭೋಜಶ್ರವೇದಮುಗ್ರವೀರಂ ಇಂದ್ರಸ್ತುಮೇನ ಪಂಚದಶೇನ ಮಧ್ಯಮಿದಂ ವಾತೇನ ಸಕರೇಣ ರಕ್ಷಾಃ ಇತಿ ಮಂತ್ರೇಣ ಕಂಕಣಂ ಧಾರಯಾಮಿ. ರೋಚನಾ ರೋಚಮಾನ ಶೋಭನ ಶೋಭಾಯಮಾನ ಕಲ್ಯಾಣ ಹರಿದ್ರಾಚೂರ್ಣಂ ಸಮರ್ಪಯಾಮಿ.
ಮುಖ್ಯವಾಗಿ ಪೂಜೆಗೆ ಕೂತಿರೋರಿಗೆ ಫಸ್ಟು ಕಂಕಣ ಕಟ್ತಾರೆ. ಕಂಕಣ ಕಟ್ಟಿ ಗಂಗೆ ಪೂಜೆ ಮಾಡ್ತಾರೆ. ನಂತರ ಗಣೇಶನ ಪೂಜೆ ಮಾಡ್ತಾರೆ.
ಓಂ ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ದ್ರಾಃ ಸ್ಥಿರೈರಂಗೈಃ ಸ್ತುಷ್ಟುವಾಗಂ ಸಸ್ತನೋಭಿಃ ವಿಷೇಮ ದೇವಹಿತಂ ಯದಾಯುಃ ದೀರ್ಘಮಾಯುಃ ಸತ್ವಾಸಂ ಚ ಪ್ರಜಾಮಾಯುಃ ಚ ದೀರ್ಘಂ ದೀರ್ಘಮಾಯುಃ ಮನಸಾ ಸಂಕಲ್ಪ ಇಷ್ಟಾರ್ಥಪೂರ್ಣಫಲಪ್ರಸಾದ ಸಿದ್ಧಿರಸ್ತು ತದಾಸ್ತು. ದೇವತಾಭ್ಯಾಯ ನಮೋ ನಮಃ.
ಯಾವುದೇ ಒಂದು ಶುಭ ಕಾರ್ಯಕ್ಕೂ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಚರಿಸ್ತಾರೆ. ಶುಭ ಕಾರ್ಯಕ್ಕೂ ಈ ಪೂಜೆ ಮಾಡ್ತಾರೆ ಮತ್ತು ಮರಣದ ಬಳಿಕನೂ ಈ ಪೂಜೆ ಮಾಡ್ತಾರೆ.
ಓಂ ನಾದಪ್ರಿಯಾಯ ನಮಃ. ಓಂ ವೇದಪ್ರಿಯಾಯ ನಮಃ. ಗೃಹೀತ್ವಾ ಓಂ ವಂದನಂ ಶಾಂತವೀರಾಯ ಗುರುರೂಪಾಯ ಮಂಗಲಂ ಸತ್ಯಾಯ ಶುದ್ಧಚರಿತಾಯ ಶಾಂತಾಯ ಶುಭಮಂಗಲಂ ವಾಗರ್ತಾಯ ಸಂವೃತ್ತ ವಾಗರ್ತಾ ಪ್ರತಿಪತ್ತಯೇ ಜಗದಾರ್ಪಿತರೋ ವಂದೇ ಪಾರ್ವತಿ ಪರಮೇಶ್ವರೋಂ. ದೇವತಾಭ್ಯಾಯ ವಾಗರ್ತಾಯ ಸಂವೃತ್ತ ವಾಗರ್ತಾ ಪ್ರತಿಪತ್ತಯೇ ಜಗದಾರ್ಪಿತರೋ ವಂದೇ ಪಾರ್ವತಿ ಪರಮೇಶ್ವರ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಮಹಾಪ್ರಚೋದಯಾತ್. ಓಂ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಶ್ರೀ ಲಕ್ಷ್ಮೀನಾರಾಯಣ ಪ್ರಚೋದಯಾತ್. ಓಂ ಮನಸಾ ಸಂಕಲ್ಪ ಇಷ್ಟಾರ್ಥಪೂರ್ಣ ಫಲಪ್ರಸಾದ ಸಿದ್ಧಿರಸ್ತು ತದಾಸ್ತು. ನಿಮ್ಮ ಕುಲದೇವರಾಗಿರ್ತಕ್ಕಂತಹ, ನಿಮ್ಮ ಗ್ರಾಮದೇವರಾಗಿರ್ತಕ್ಕಂತಹ, ನಿಮ್ಮ ಇಷ್ಟಾರ್ಥ ದೇವತೆಗಳಾಗಿರ್ತಕ್ಕಂತಹ ಎಲ್ಲ ದೇವಾನ ದೇವತೆಗಳನ್ನ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೂ ನಿಮ್ಮ ಕುಲ ಹಿರಿಯರಾಗಿರ್ತಕ್ಕಂಥ ಎಲ್ಲ ದೇವಾನ ದೇವತೆಗಳ ಪ್ರಾರ್ಥನೆಯನ್ನು ಮಾಡಿಕೊಂಡು, ಹಾಗೆ ನಿಮಗೆ ಏನಾದರೂ ಒಂದು ಇಷ್ಟಾರ್ಥಗಳಿದ್ದರೂ ಇವತ್ತಿನ ಸಹ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ಶಿವ ಶಿವ ಶಂಭೋ. ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋಃ ದಕ್ಷಿಣದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮಪ್ರದೇಶೆ ಕರ್ನಾಟಕದೇಶೆ ವ್ಯಾವಹಾರಿಕ ಚಾಂದ್ರಮಾನೇನ ಶಾಲಿ नववादे षष्ठी संवत्सराणां मध्ये ओमस्य क्रोधे नाम संवत्सरयुक्तायां द्वादशी नामयुक्तायां वासयुक्तायां शुभनाम शुभयोगयोगकरणदेवताभ्याय वन्दिताय नमो नमः। अस्य एवं गुण विशेषण विशिष्टायाम् अस्यां शुभतिथौ अस्य गोत्रपुरुषोद्भवस्य अस्य यजमामधेयस्य प्रियांकनामधेयस्य स पुत्रनामधेयस्य समर्थनामधेयस्य स पुत्रिनामधेयस्य सिंचनानामधेयस्य सह कुट्या मम कायक वाचक मानसिक ज्ञात अज्ञात सकल कंटक दोष निवारणार्थं मम शारीरिक वात पित्त क्लेश विषजंतु भय दुर्दोष निवारणार्थं मम आगामि संचित सूचित प्रारब्ध कर्मदोष निवारणार्थं मम जलभय अग्निभय चोरभय सर्पभय कालभय पिशाचभय सकलाप शांति पूर्वक श्री महा सत्यनारायण ಹಾಗೂ ಶ್ರೀ ಪರಮಃ ಲಕ್ಷ್ಮೀ ದೇವತಾ ಸಂಪೂರ್ಣ ಕೃಪಾ ಆಶೀರ್ವಾದ ಅಂಗೇನ ಮಹಾ ಸಂಕಷ್ಟ ಹರ ಮಹಾ ಗಣಪತಿ ಆಧೌ ಸ್ವಸ್ತಿ ಪುಣ್ಯಾರ್ಚನ ಆಧೌ ಪೂಜಾ ಅಹಂ ಕರಿಷ್ಯೆ ಅಹಂ ಕರಿಷ್ಯೆ ಅಹಂ ಕರಿಷ್ಯೆ. ಇತಿ ಸಂಕಲ್ಪಯ ಶಿವೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಲಾಂ ತಯಾ ಸಂಸ್ಮರಣಾತ್ಮಂ ಸಾಂ ಸರ್ವತೋ ಜಯಮಂಗಲಂ ಜಯಾ. ಸಿದ್ಧಿರಸ್ತು ತದಾಸ್ತು.
ಫಲಪ್ರಸಾದಂ ಸಮರ್ಪಯಾಮಿ.
ಪ್ರಾರ್ಥನೆಯನ್ನು ಮಾಡಿಕೊಂಡು ಮೇಲೆ 4 ಸಲ.
ಮನಸಾ ಸಂಕಲ್ಪೈಷ್ಟಾರ್ಥಪೂರ್ಣ ಫಲಪ್ರಸಾದ ಸಿದ್ಧಿರಸ್ತು.
ಎಲ್ಲರೂ ಸಂಕಲ್ಪ ಮಾಡ್ಕೊಳ್ಳಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ. ಮಗು ಎಲ್ಲರಿಗೂ ಪುಣ್ಯ ಪ್ರಾಪ್ತಿಯಾಗಲಿ.
ದೋಷಗಳನ್ನ ನಿವಾರಣೆ ಮಾಡಿ ನಮಗೆ ಇಷ್ಟ ಅರ್ಥಗಳನ್ನು ಎಲ್ಲಗಳನ್ನು ಕೊಟ್ಟು ನಮಗೆ ಸಕಲ ಉದ್ಯೋಗ, ಆಹಾರ, ವ್ಯವಹಾರ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿದ್ದರೆ ಇವತ್ತಿನ ದಿವಸ ಹೋಗಲಾಡಿಸಿ ನಮ್ಮ ಮನಸ್ಸಿಗೆ ಶಾಂತಿಯನ್ನು ಕೊಡಪ್ಪ ಅಂತ ಮನಸ್ಸಿನಲ್ಲಿ ಗಂಗಾ ಪರಮೇಶ್ವರ ದೇವತೆಯನ್ನ ಪ್ರಾರ್ಥನೆಯನ್ನ ಮಾಡಿಕೊಳ್ಳಿ.
ಈಗ ಗಂಗೆ ಪೂಜೆ.
ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಅಸ್ಮಿನ್ ಕಲಶೇ ಓಂ ಭೋಃ ಗಂಗಾ ಪರಮೇಶ್ವರ ದೇವತಮಾವಾಹಯಾಮಿ. ಓಂ ಭುವಃ ಗಂಗಾ ಪರಮೇಶ್ವರ ದೇವತಮಾವಾಹಯಾಮಿ. ಸ್ಥಾಪಯಾಮಿ, ಪೂಜಯಾಮಿ. ಷೋಡಶೋಪಚಾರ ಪೂಜಾಂ ಭವೇಯುಃ. ಓಂ ಗಂಧದ್ವಾರಾಂತರಾದರ್ಶ್ಯಾಂ ನಿತ್ಯಪುಷ್ಟಾಂ ಕರೀಷಿಣೀ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋ ಭುವೈ ಶ್ರಿಯಂ. ನಾನಾವಿಧಸ್ವವಿಧ ಪರಿಮಳಗಂಧಾನ್ ಧಾರಯಾಮಿ. ರೋಚನಾ ರೋಚಮಾನ ಶೋಭನಾ ಶೋಭಾಯಮಾನಃ ಕಲ್ಯಾಣ ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಅಕ್ಷತಾನ್ ಧವಲಾನ್ ದಿವ್ಯಾಸ್ಲಕಂಡಲಮಿಶ್ರಿತಾಮರ್ಪಯಾಮಿ. ಮಹಾಭಕ್ತ್ಯಾ ಪ್ರಸೀದ ಪರಮೇಶ್ವರಾಕ್ಷತಾನ್ ಶಿರಸಂಧಾರಯತೆ. ವನಸ್ಪತಿರಸೋಪೇತಗಂಧಾಢ್ಯೋದೋಪುತ್ತಮಾ. ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ಕರ್ಪೂರಮಂಗಳನಿರಾಜನಂ ದರ್ಶಯಾಮಿ. ನಿರಾಜನಾನಂತರೆ ವಿಶೇಷಾರ್ಘ್ಯಂ ಸ್ವಾಹ ಪರಬ್ರಹ್ಮಣೇ ಸ್ವಾಹ. ನೈವೇದ್ಯಂ ನಿವೇದಯಾಮಿ. ನೈವೇದ್ಯಾನಂತರೆ ವಿಶೇಷಾರ್ಘ್ಯಂ ಸ್ವಾಹ. ವಿಘ್ನಕರ್ತಾರ ತೇನ ಶಿವಾತ್ಮಯಾಂ ಪೂಜಾಂ ದ್ರವ್ಯಾಣಿ ಸಂಪ್ರೋಕ್ಷಾಃ ಆತ್ಮಾನಂ ಚ ಸಂಪ್ರೋಕ್ಷಯೇಯುಃ. ಪ್ರತಿಷ್ಠಾಂ ಸಂಪ್ರೋಕ್ಷಯೇತ್. ಪೂಜಾದ್ರವ್ಯಾಣಿ ಸಂಪ್ರೋಕ್ಷ ಪ್ರತಿಷ್ಠಾಂ ಸಂಪ್ರೋಕ್ಷಯೇಯುಃ.
ಈಗ ಗಂಗೆ ಪೂಜೆನೂ ಆಯಿತು. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವಾಗ ಹಿಂದಿನ ದಿವಸನೇ ಉಪವಾಸ ಇರ್ತಾರೆ. ಉಪವಾಸ ಇದ್ದು ಈ ಪೂಜೆ ಆಚರಣೆ ಮಾಡ್ತಾರೆ. ನಾವು ಯಾವುದೇ ಒಂದು ಶುಭ ಕಾರ್ಯಗಳಿಗೆ ಮೊದಲನೇ ಪೂಜೆ ಬಂದು ಗಣೇಶನಿಗೆ ಮಾಡ್ತೀವಿ, ಯಾವುದೇ ರೀತಿ ವಿಘ್ನ ಬರಬಾರ್ದು ಅಂತ.
ಮಹಾ ಸಂಕಷ್ಟಹರ ಯಾವುದೇ ಒಂದು ಕಷ್ಟ
ವಕ್ರತುಂಡ ಮಹಾಕಾಯ
ಮನಃಶಾಂತಿಯನ್ನ ಕೊಡಪ್ಪ ಅನ್ನೋ ಮನಸ್ಸಿನಲ್ಲಿ ಮಹಾಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ.
ಸೂರ್ಯಕೋಟಿ
ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾ ಬ್ರಹ್ಮಣಸ್ಪದ ಆನ ಶೃಣ್ವನ್ನೋತಿವಿಸ್ಸೇದಸಾದನಂ. ಅಸ್ಮಿನ್ ಮಂಡಲಬಿಂಬೆ ವಾ ಓಂ ಭೋಃ ಮಹಾಗಣಪತಿಂ ಆವಾಹಯಾಮಿ. ಓಂ ಭುವಃ ಮಹಾಗಣಪತಿಂ ಆವಾಹಯಾಮಿ. ಓಂ ನಮಃ ಮಹಾಗಣಪತಿಂ ಆವಾಹಯಾಮಿ. ಓಂ ಭೂರ್ಭುವಃ ಸ್ವಃ ಮಹಾಗಣಪತಿಂ ಆವಾಹಯಾಮಿ. ಸ್ಥಾಪಯಾಮಿ, ಪೂಜಯಾಮಿ, ಆವಾಹಯಾಮಿ, ಆವಾಹಿತೋ ವಾ ಸ್ಥಾಪಯಾಮಿ, ಸ್ಥಾಪಿತೋ ವಾ ವರದೋ ವಾ ಇತಿ ಷಣ್ಮುದ್ರಾ ಪ್ರದರ್ಶ್ಯ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂ ಭವೇಯುಃ. ಪ್ರಸಾದಂಗಲವೈಷ್ಟಾರ್ಥ ಮಹಾಸಿದ್ಧಿವಿನಾಯಕ ಸ್ವಾಮಿ ದೇವತಾಭ್ಯಾಯ ವಂದಿತಾಯ ನಮೋ ನಮಃ.
ಯಾವುದೇ ಒಂದು ಶುಭ ಕಾರ್ಯ ಮಾಡಬೇಕಂದ್ರೂ ಮೊದಲನೇ ಪೂಜೆ ವಿನಾಯಕನಿಗೆ ಮಾಡಬೇಕು.
ಓಂ ನಿಷುಸೇದಾ ಗಣಪತೆ ಗಣೇಶ ಸ್ವಾಮ ಗುರವೇ ಪ್ರಥಮಂ ಕವೀನಾಂ ನರತೆ ತ್ವಕ್ರಿಯತೆ ಕಿಂಚನಾರೆ ಮಹಾಮರ್ಕಂ ಮಘವಂ ಚಿತ್ರಮರ್ಚ ಅವಿಜ್ಞಾನೋ ಮಘವನ್ನಾದವಾನಾಂ ಸಖೇ ಭವತಿ ವಸವತೆ ಸಖೀನಾಂ ರಣಂ ಕೃತೈರಣಕೃತ್ಸತ್ಯಾ ಷಷ್ಠಾವಕ್ತೆ ಪಿತಾಪಚಾರಾಯ ಸ್ಮಾನ ಆತೋ ನ ಇಂದ್ರಕ್ಷಮಂತಂ ಚಿತ್ರಂ ಗ್ರಾವಂ ಸಂಗ್ರವಾಯ ಮಹಾಹಸ್ತೆ ದಕ್ಷಿಣೇನ ವಿದ್ವಾಹಿತ್ವಾ ಆತುವಿಕೋರ್ಮಂ ತುವಿದೇಷ್ಟಂ ತುವಿಮಗಂ ತುವಿಮಾತ್ರಾ ಭವೋ ವಿಹೀನ ಹಿತ್ವಾ ಮಹಾಸಂಕಷ್ಟಹರ ಮಹಾಗಣಪತಿ ಕರ್ಪೂರ ಮಂಗಳ ನಿರಾಜನಂ ದರ್ಶಯಾಮಿ. ನಿರಾಜನಾನಂತರ ವಿಶೇಷಾರ್ಘ್ಯಂ ಸ್ವಾಹ ಪರಬ್ರಹ್ಮಣೇ ಸ್ವಾಹ.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥೇ ಪ್ರದಾಯಿನಿ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ.
ಸಂಕಲ್ಪ ಇಷ್ಟಾರ್ಥ ಪೂರ್ಣ ಫಲಪ್ರಸಾದ ಸಿದ್ಧಿರಸ್ತು ತಥಾಸ್ತು. ದೇವತಾಭ್ಯಾಯ ವಂದಿತಾಯ ಪೂರ್ಣ ಫಲಪ್ರಸಾದ ಸಿದ್ಧಿರಸ್ತು ತಥಾಸ್ತು. ಹಾಗೆ ಬಂದಿರತಕ್ಕಂತಹ ದೋಷವನ್ನು ನಿವಾರಣೆ ಮಾಡಿ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿದ್ದರೂ ಇವತ್ತಿನ ದಿವಸ ನಿಮ್ಮ ಮನೆಯಲ್ಲಿ ಒಂದು ನಿಮ್ಮ ಪೂರ್ವಾರ್ಜಿತ ಕರ್ಮಫಲಗಳಿಂದ ನಿಮ್ಮ ಗುರು ಹಿರಿಯರು ಯಾವ ಕಷ್ಟಗಳನ್ನು, ಕಾರ್ಪಣ್ಯಗಳನ್ನು, ಯಾವ ದೋಷವನ್ನು ಮಾಡಿರ್ತಕ್ಕಂಥ ಅದೇ ವೃಕ್ಷಛೇದನವನ್ನು, ಅಂದರೆ ವೃಕ್ಷಛೇದನ ಅಂದರೆ ಒಂದು ಗಿಡ ಮರಗಳನ್ನು ಮತ್ತು ಹಾವನ್ನು, ಸರ್ಪವನ್ನು ಏನಾದರೂ.
ಹೊಡೆದಿದ್ದರೆ ಆ ಒಂದು ದೋಷ ಸ್ವಸ್ತಿ ಪುಣ್ಯ ಅಂತ ಬರ್ತಕ್ಕಂಥದ್ದು. ಅದೇ ರೀತಿಯಾಗಿ ಸ್ವಸ್ತಿ ಪುಣ್ಯ ಮಾಡುವ ಮುಖಾಂತರವಾಗಿ ಆ ದೋಷ ನಿರ್ಮಾಣ ಆಗಿ ಇವತ್ತಿನ ದಿವಸ ನಿಮ್ಮ ಮನೆಯಲ್ಲಿ ಶುಭವಾಗಲಿ.
ಗಣೇಶ ಚತುರ್ಥಿ ದಿವಸ ತುಂಬ ಒಳ್ಳೆಯದು ಅಂತ ಹೇಳಿದರು. ಹಾಗಾಗಿ ಅದಕ್ಕೆ ಗಣೇಶ ಚತುರ್ಥಿ ದಿವಸನೇ ಪೂಜೆ ಇಟ್ಕೊಂಡಿದ್ದಾರೆ.
ಪಾತ್ರೆ ಪ್ರತಿಮಂತ್ರಂ ಚಿಂತೆಯೇಯೋಃ.
ಸತ್ಯನಾರಾಯಣ ಸ್ವಾಮಿ ತುಂಬ ಪೂಜೆ ಇದೆ ಇನ್ನು, ಯಾಕಂದರೆ ಈ ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಈ ಕತೆ ತುಂಬ ದೊಡ್ಡದು, ಅದಕ್ಕೆ 3 ಪಾರ್ಟ್ ಮಾಡಿದ್ದೀನಿ. First part, second part, third part ಅಂತ. ಫಸ್ಟ್ ಪಾರ್ಟಲ್ಲಿ ಗಂಗೆ ಪೂಜೆ, ಗಣೇಶನ ಪೂಜೆ ಮಾಡ್ತಾಯಿದ್ದೀವಿ. ಸೆಕೆಂಡ್ ಪಾರ್ಟಲ್ಲಿ ನವಗ್ರಹ ಶಾಂತಿ ಪೂಜೆ ಮಾಡೋದನ್ನ ವಿಡಿಯೋ ಹಾಕ್ತಾಯಿದ್ದೀನಿ. ಈ 3 ಪಾರ್ಟು ನೀವು ಮಿಸ್ ಮಾಡ್ದಿರ ನೋಡಬೇಕು, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಗೊತ್ತಾಗಲ್ಲ ಪೂಜೆದು, ಹಾಗಾಗಿ ಪೂರ್ತಿ ನೋಡಿ. ಸತ್ಯನಾರಾಯಣ ಸ್ವಾಮಿ ಕಥೆನ ನೀವು ಶ್ರದ್ಧೆ ಭಕ್ತಿಯಿಂದ ಕೇಳಿ. ಶ್ರದ್ಧೆ ಭಕ್ತಿಯಿಂದ ಕೇಳಿದ್ರೆ ನಿಮ್ಗೆ ಪೂರ್ಣ ಫಲ ಸಿಗುತ್ತೆ. ಸತ್ಯನಾರಾಯಣ ಸ್ವಾಮಿ ನಿಮಗೆಲ್ಲರಿಗೂ ಆಶೀರ್ವಾದ ಮಾಡಲಿ, ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ನಿಮ್ಮ ಸಂಕಲ್ಪ ಎಲ್ಲ ಬೇಡ್ಕೊಳ್ಳಿ, ಎಲ್ಲ ನೆರವೇರಲಿ. ನೀವು ಈ ಪೂಜೆ ನೋಡೋದ್ರಿಂದ ಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ.
ಓಂ ಪುಷ್ಟಿರಸ್ತು ತಥಾಸ್ತು, ಓಂ ತುಷ್ಟಿರಸ್ತು ತಥಾಸ್ತು, ಓಂ ವೃದ್ಧಿರಸ್ತು ತಥಾಸ್ತು, ಓಂ ಅಭಿಧರ್ಮಸ್ತು ತಥಾಸ್ತು, ಇಷ್ಟ ಸಂಪದಸ್ತು ಈಶಾನ್ಯಂ
ಶರಣ್ಯೇ ತ್ರಯಂಬಕೆ
ಈಶಾನ್ಯಂ ಬಹಿರ್ದಶೆ ಅರಿಷ್ಟನ್ಯಸನಮಸ್ತು ತತ್ಪಾತಂ ಪ್ರತಿಹತಮಸ್ತು. ಪಾತ್ರೆ ಅಂಗಾರಕ ಪಾತ್ರೆ ಅಂಗಾರಕ ಶಿವ
ಕೆಲವರು ಸತ್ಯನಾರಾಯಣ ಸ್ವಾಮಿನ 3 ವರ್ಷ ಆಚರಿಸ್ತಾರೆ, ಕೆಲವರು ವರ್ಷ ವರ್ಷ ಆಚರಿಸ್ತಾರೆ, ಇನ್ನು ಕೆಲವರು 5 ವರ್ಷ ಆಚರಿಸ್ತಾರೆ.
ಅಗ್ನಿಪುರೋಗ ವಿಶ್ವದೇವಾ ಪ್ರಿಯಂತ ಮರತಗಣಾರ
ನಿಮ್ಮ ಇಚ್ಛೆ ಅನುಸಾರವಾಗಿ ಮಾಡಿ. ನಿಮಗೆ ಪೂಜೆನ ಗ್ರ್ಯಾಂಡಾಗೆ ಮಾಡಬೇಕನ್ನೋದೇನಿಲ್ಲ, ನಿಮ್ಗೆ ಅನುಕೂಲ ಹೇಗಿದೆಯೋ ಹಾಗೆ ಮಾಡಿ.
ಮನಸಾ ಸಂಕಲ್ಪ ಇಷ್ಟಾರ್ಥ ಪೂರ್ಣ ಫಲಪ್ರಸಾದ ಪುಣ್ಯಾರ್ಚನ ಪೂಜಾಂ ಸಮರ್ಪಯಾಮಿ.
ನೀವು ಚೆನ್ನಾಗಿ ಸಂಕಲ್ಪ ಮಾಡಿಕೊಂಡು ಈ ಪೂಜೆ ಮಾಡಿ. ನಿಮಗೂ ಆ ದೇವರ ಆಶೀರ್ವಾದ ಸಿಗಲಿ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮ ಕುಟುಂಬದವರೆಲ್ರಿಗೂ ಒಳ್ಳೆಯದಾಗಲಿ ಈ ಪೂಜೆ ನೋಡೋದ್ರಿಂದ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಂದು ಇನ್ನೂ 2 ಚಾನಲ್ ಇದೆ, ಮೋಟಿವೇಶನ್ ಚಾನಲ್ಲು, ಟೈಲರಿಂಗ್ ಚಾನಲ್ಲು. ಆ ಚಾನಲ್ಗೂ ಇದೇ ರೀತಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you friends.